ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದ ಹದಿನಾರನೇ ವಿಧಾನಸಭೆಯ ಎರಡನೇ ಅಧಿವೇಶನ ಯಶಸ್ವಿಯಾಗಿದ್ದು, ಹದಿನೇಳು ವಿಧೇಯಕಗಳನ್ನು ಮಂಡಿಸಿ ಅಂಗೀಕರಿಸಲಾಗಿದೆ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಬೆಳಗಾವಿಯಲ್ಲಿಂದು ತಿಳಿಸಿದ್ದಾರೆ.
ಈ ಒಂದು ಅಧಿವೇಶನವು ನಮಗೆ ಅತ್ಯಂತ ಸಂತೋಷ ಮತ್ತು ಅತ್ಯಂತ ಒಂದು ಖುಷಿ ಕೂಡ ತಂದಿದೆ. ಯಾಕೆಂದ್ರೆ ಅಧಿವೇಶನ ಮಾತ್ರವಂತಲ್ಲ,
ಅಧಿವೇಶನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಅವರು, ಚಳಿಗಾಲದ ಅಧಿವೇಶನದಲ್ಲಿ ಸುಮಾರು ಅರವತ್ತಾರು ಗಂಟೆಗಳಿಗೂ ಹೆಚ್ಚು ಸಮಯ ಕಲಾಪ ನಡೆದಿದ್ದು, ಶೇಕಡ ಎಂಬತ್ತರಿಂದ ಎಂಬತ್ತೈದರಷ್ಟು ಶಾಸಕರು ಹಾಜರಾಗಿದ್ದರು.
ವಿವಿಧವಾದ ಕಾರ್ಯಕ್ರಮಗಳು ಮತ್ತು ಸರ್ವರಿಗೂ ಕೂಡ ಇದೊಂದು ಬಂದು ಹೋಗುವಂಥ ಪ್ರೀತಿ, ಒಂದು ನೆಮ್ಮದಿಯ ವಾತಾವರಣ ಕೂಡ. ಅದಕ್ಕಾಗಿಂತ ನಿಮಗೆ ಗೊತ್ತಿದ್ದ ಹಾಗೆ ಪ್ರತಿದಿನ ಕೂಡ ನಾವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡದ್ದು ಅತ್ಯಂತ ಇವತ್ತು ಯಶಸ್ವಿಯಾಗಿದೆ.
ಪ್ರಸಕ್ತ ಸಾಲಿನ ಪೂರಕ ಅಂದಾಜು, ಹಣಕಾಸು ಮಧ್ಯವಾರ್ಷಿಕ ಪರಿಶೀಲನಾ ವರದಿ, ಧನ ವಿನಿಯೋಗ ವರದಿ ಸೇರಿದಂತೆ ಹದಿನೇಳು ವಿಧೇಯಕಗಳನ್ನು ಮಂಡಿಸಿ ಅಂಗೀಕರಿಸಲಾಗಿದೆ ಎಂದು ತಿಳಿಸಿದರು.
ಎರಡನೇದು, ಶಾಸಕರುಗಳಿಗೆ ಇವತ್ತು ಒಂದು ವಿಧಾನದ ಮೂಲಕ ಪರಿಸರ ಪ್ರೇಮಿಯಾಗಿ ಪರಿವರ್ತನೆ ಆಗುವಂಥ, ಪ್ರೇರಣೆ ಆಗುವಂಥ ಕಾರ್ಯಕ್ರಮದಲ್ಲಿ ಕೂಡ ಬಹಳಷ್ಟು ಶಾಸಕರು ಇವತ್ತು ಭಾಗವಹಿಸಿದ್ದಾರೆ.
ಒಂಬತ್ತು ಅಧಿಸೂಚನೆ, ಮೂರು ಅಧ್ಯಾದೇಶ, ಅರವತ್ತೊಂದು ವಾರ್ಷಿಕ ವರದಿ, ನೂರ ಐದು ಲೆಕ್ಕ ಪರಿಶೋಧನಾ ವರದಿ, ಒಂದು ಲೆಕ್ಕ ತಪಾಸಣಾ ವರದಿಯನ್ನು ಸದನದಲ್ಲಿ ಮಂಡಿಸಲಾಗಿದೆ.
ಇದರ ಜೊತೆಯಲ್ಲಿ ಮಕ್ಕಳಿಗೆ ಬೇಕಾಗಿ, ಯಾಕಂತ ಈ ರೀತಿ ತಾವು ನೋಡಿರ್ಬೋದು, ನಾನು ಸಭಾಧ್ಯಕ್ಷನಾದ ಮೊದಲು ಕೂಡ ಬಹಳಷ್ಟು ನಾವೆಲ್ಲ ನೋಡ್ತಾ ಇದ್ದೆ, ನೋಡಿದ್ದೆ, ಬಹಳ ಪಥಗಳನ್ನು ನಿರೂಪಣೆ ಅಂತ ಹೇಳಿದೆ.
ಮೂರು ಸಾವಿರದ ಮೂವತ್ತೆಂಟು ಪ್ರಶ್ನೆಗಳನ್ನು ಶಾಸಕರಿಂದ ಸ್ವೀಕರಿಸಲಾಗಿದ್ದು, ಸದನದಲ್ಲಿ ಉತ್ತರಿಸಬೇಕಿದ್ದ ನೂರ ಐವತ್ತು ಪ್ರಶ್ನೆಗಳ ಪೈಕಿ ನೂರ ನಲವತ್ತೆಂಟು ಪ್ರಶ್ನೆಗಳಿಗೆ ಉತ್ತರ ಒದಗಿಸಲಾಗಿದೆ.
ಇಪ್ಪತ್ತು ಇಪ್ಪತ್ತ್ ಮೂರನೇ ಇಸವಿಯಲ್ಲಿ ಇಪ್ಪತ್ತೆಂಟು ದಿನಗಳ ಕಾಲ ಇವತ್ತು ಅಧಿವೇಶನ ನಡೆಸಬೇಕಾಗಿದೆ.
ನಿಯಮ ಮುನ್ನೂರ ಐವತ್ತೊಂದರ ಅಡಿಯಲ್ಲಿ ಇನ್ನೂರು ಸೂಚನೆಗಳನ್ನು ಅಂಗೀಕರಿಸಿ ನೂರ ಹತ್ತು ಸೂಚನೆಗಳಿಗೆ ಉತ್ತರ ನೀಡಲಾಗಿದೆ.
ಇದನ್ನು ಕೂಡ ಸೇರಿಕೊಂಡು ಈ ಒಂದು ಅಧಿವೇಶನದಲ್ಲಿ ಬಹುಶಃ ಅತ್ಯಂತ ಯಶಸ್ವಿಯಾಗಿ ಶಾಸಕರು ಮಿತ್ರರು ಬಹಳಷ್ಟು ಆಸಕ್ತಿಯಿಂದ ಭಾಗವಹಿಸಿದ್ದಾರೆ.
ನೂರ ಎಪ್ಪತ್ನಾಲ್ಕು ಗಮನ ಸೆಳೆಯುವ ಸೂಚನೆಗಳ ಪೈಕಿ ನೂರ ನಲವತ್ತನ್ನು ಸದನದಲ್ಲಿ ಚರ್ಚಿಸಲಾಗಿದೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು ಹನ್ನೊಂದು ಗಂಟೆಗೂ ಹೆಚ್ಚು ಸಮಯ ವಿಶೇಷ ಚರ್ಚೆ ನಡೆಸಲಾಗಿದೆ.
ಶೇಕಡವಾರು ಸುಮಾರು ಎಂಬತ್ತೈದು ಪರ್ಸೆಂಟ್ ಅಷ್ಟು ಶಾಸಕರು ಇವತ್ತು ಭಾಗವಹಿಸಿದ್ದಾರೆ.
ಬರಗಾಲ ಕುರಿತು ಚರ್ಚೆಗೆ ಅಗತ್ಯ ಆದ್ಯತೆ ನೀಡಲಾಗಿತ್ತು ಎಂದು ವಿವರಿಸಿದರು.
ಅದರ ಜೊತೆಯಲ್ಲಿ ದೀರ್ಘಕಾಲದ ಚರ್ಚೆ ಕೂಡ ಇವತ್ತು ಆಗಿದೆ. ಇವತ್ತು ಬಹುಶಃ ಬಹಳಷ್ಟು ಸಮಯಾವಕಾಶದೊಂದಿಗೆ, ದೀರ್ಘವಾದ ಚರ್ಚೆಯೊಂದಿಗೆ ಅತ್ಯಧಿಕ ಬಿಲ್ಗಳು ಹದಿನೇಳು ಬಿಲ್ಗಳು ಇವತ್ತು ಹದಿನೇಳು ಸೆವೆಂಟೀನ್ ಬಿಲ್ಗಳು ಇವತ್ತು ಪಾಸಾಗಿದ್ದು, ಅದರ ಜೊತೆಯಲ್ಲಿ ಇವತ್ತು ಗಮನ ಸೆಳೆಯುವ ಸೂಚನೆ ಕೂಡ ಅದು ಹೈಯೆಸ್ಟ್ ನೂರ ಐವತ್ತು. ಟೋಟಲ್ ಸಮಯ ಇವತ್ತು ಚರ್ಚೆ ಆದದ್ದು ಕೂಡ ಇಷ್ಟರವರೆಗೆ ಏನು ಇತ್ತು ಅದಕ್ಕಿಂತ ಜಾಸ್ತಿ ಅರವತ್ತಾರು ಗಂಟೆಗಳ ಕಾಲ ಇವತ್ತು ಚರ್ಚೆ ಇವತ್ತು ನಡೆದಿದೆ. ಈ ಒಂದು ಅಧಿವೇಶನದಲ್ಲಿ ಎರಡು ಐತಿಹಾಸಿಕವಾದ ಬಿಲ್ಗಳು, ವಿಧೇಯಕಗಳು. ಒಂದು ಉತ್ತರ ಕನ್ನಡ ಭಾಗದ ನಾಲ್ಕು ವಿಮಾನ ನಿಲ್ದಾಣಗಳಿಗೆ ವಿವಿಧವಾದ ಹೆಸರುಗಳು ನೀಡುವಂತಹ ಒಂದು ವಿಧೇಯಕ.